ಕರ್ನಾಟಕದಲ್ಲಿ ಅಧಿಕಾರದಲ್ಲಿರುವ Siddaramaiah ನವರ ಸರ್ಕಾರದ ಭ್ರಷ್ಟಾಚಾರದ ಹಗರಣಗಳು ಒಂದೊಂದಾಗಿ ಹೊರಗೆ ಬರಲಿಕ್ಕೆ ಪ್ರಾರಂಭ ಆಗಿದೆ. ಗುತ್ತಿಗೆದಾರರ ವಿಚಾರದಲ್ಲಿ ಯಾವ ಮಟ್ಟಕ್ಕೆ ಭ್ರಷ್ಟಾಚಾರ ಆಗಿತ್ತು, ಗುತ್ತಿಗೆದಾರರ ಸಂಘಗಳು ಅವರ ಮೇಲೆ ಏನು ಆಪಾದನೆಗಳು ಮಾಡಿದವು, ತಾವು ಅವುಗಳೆಲ್ಲವನ್ನೂ ಕೂಡ ನೀವು ಪ್ರಚಾರ ಮಾಡಿದ್ದೀರಿ. ನಾವು ಕೂಡ ಅನೇಕ ಸಾರಿ ಹೇಳಿದ್ದೇವೆ. ಅದಾದ ನಂತರ ನಮ್ಮ ಕಣ್ಣಿಗೆ ಬಂದಿದ್ದು 187 ಕೋಟಿ ಹಗರಣ. ಅದು ಸುಮಾರು 700 ಅಕೌಂಟ್ಗಳಲ್ಲಿ ಹಾಕಿ ಡ್ರಾ ಮಾಡಲಾಗಿದೆ. ಎಷ್ಟೆಷ್ಟು ಸಾಧ್ಯವೋ ಯಾರ್ಯಾರ ಅಕೌಂಟ್ಗೆ ಹಾಕಿ ಅದನ್ನು ವಾಪಸ್ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಆಗುತ್ತೋ ಆ ರೀತಿ ಎಲ್ಲ ಮಾಡಿದ್ದಾರೆ. ಚಂದ್ರಶೇಖರ್ ಅವರು ಆತ್ಮಹತ್ಯೆ ಆದ ಮೇಲೆ ಇದು ಸಂಪೂರ್ಣ ತನಿಖೆ ಆಗಬೇಕು ಅಂತೇಳಿ ನಮ್ಮ ಹೋರಾಟ ನಡೆದಿತ್ತು. ನಾಗೇಂದ್ರ ಅವರು ಮಂತ್ರಿ ಆಗಿದ್ರು, ಅವರ ತಲೆದಂಡ ಆಗಬೇಕು ಅಂತ ಕೂಡ ನಾವು ಕೇಳಿದ್ವಿ. ಈಗ ಅವರ ರಿಸಿಗ್ನೇಷನ್ ಕೊಟ್ಟಾಯ್ತು, ಅಲ್ಲಿಗೆ ನಿಂತೋಯ್ತಾ? ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಇಲಾಖೆ ಆರ್ಥಿಕ ಇಲಾಖೆ, ನಿಮಗೆ ಗೊತ್ತಿಲ್ಲದೆ ಈ ಕಾರ್ಯ ಆಗಿರಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಇದುವರೆಗೂ ನಿಮ್ಮ ಉತ್ತರ ಬಂದಿಲ್ಲ. ನಿಮ್ಮ ಉತ್ತರ ಏನು ಜನ ಕೇಳ್ತಾರೆ ಈಗ. ಇದರಲ್ಲಿ ನಿಮ್ಮ ಪಾಲೆಷ್ಟು? ಹೈದರಾಬಾದಿನ ಅಕೌಂಟ್ಗಳಿಗೆ ಯಾಕದು ಹಣ ಹೋಯ್ತು? ಇದು ಚುನಾವಣೆಗೆ ಹೋಯ್ತಾ ಅಥವಾ ಬೇರೆ ಏನಾದರೂ ಉದ್ದೇಶ ಇತ್ತ? ನೀವು ಇಷ್ಟು ಗೊತ್ತಿದ್ರೂ ಕೂಡ ಸುಮ್ಮನೆ ಕುಳಿತಿದ್ಯಾಕೆ? ಇಂಥ ಎಲ್ಲಾ ಪ್ರಶ್ನೆಗಳು ಕೂಡ ಇಲ್ಲಿ ಉದ್ಭವ ಆಗ್ತವೆ. ಮುಖ್ಯಮಂತ್ರಿಗಳೊಬ್ಬರು ಈ ರೀತಿ ಬೇಜವಾಬ್ದಾರಿಯಿಂದ ನಡ್ಕೊಳ್ತಕ್ಕಂಥದ್ದು, ಸರ್ಕಾರದ ಹಣ ಬಾರ್ ಅಂಡ್ ರೆಸ್ಟೋರೆಂಟ್ಗಳ ಅಕೌಂಟ್ಗೂ ಕೂಡ ಹಾಕಿ ನೀವು ವಾಪಸ್ ತೆಗೆದುಕೊಳ್ತೀರಿ ಅಂತಂದ್ರೆ ಈ ರಾಜ್ಯದ ಜನ ನಿಮ್ಮನ್ನ ಹೇಗೆ ನಂಬಬೇಕು?
ಈ ವ್ಯವಸ್ಥೆಗಳನ್ನು ನೀವು ಯಾವ ರೀತಿ ಕಲುಷಿತಗೊಳಿಸ್ತಿದ್ದೀರಿ ಅಂತಕ್ಕಂಥದ್ದು ಇಲ್ಲಿ ಅರ್ಥ ಆಗ್ತಾ ಇದೆ. ನಿಮ್ಮ ಸರ್ಕಾರ ನಿಮ್ಮ ನೇತೃತ್ವದಲ್ಲಿ ಎಷ್ಟೊಂದು ದೊಡ್ಡ ಭ್ರಷ್ಟಾಚಾರಗಳನ್ನು ಮಾಡ್ತಾ ಇದೆ. ಒಂದು ಇಲಾಖೆಯ ಈ ಭ್ರಷ್ಟಾಚಾರ ಅನೇಕ ಇಲಾಖೆಗಳಲ್ಲೂ ಕೂಡ ನಡೀತಾ ಇದೆ ಅಂತಕ್ಕಂಥದ್ದನ್ನು ಗಮನಿಸಬಹುದು. ಇಷ್ಟಾದರೂ ಕೂಡ 11 ಜನರನ್ನ ಈಗಾಗಲೇ ಬಂಧಿಸಲಾಗಿದೆ ಅಂತ ಹೇಳಿದ್ದೀರಿ. ಅಲ್ಲಿಗೆ ಮುಕ್ತಾಯವಾಯಿತು. ಪರಿಶಿಷ್ಟ ವರ್ಗಗಳಿಗೆ, ಅದರಲ್ಲೂ ಕೂಡ ಕಾಡು ಮೇಡುಗಳಲ್ಲಿ ಬದುಕತಕ್ಕಂಥ ಆ ಜನಾಂಗಕ್ಕೆ ಇವೊಂದು ಸದ್ಗತಿಯನ್ನು ತೋರಿಸಬೇಕು. ಅವರನ್ನ ಸಮಾಜದ ಬೇರೆಯವರ ರೀತಿಯಲ್ಲಿ ಮೇಲೆತ್ತಲಿಕ್ಕೆ ಹಣ ಕೊಟ್ರೆ ಇಟ್ಟು ಅವರ ಶ್ರೇಯೋಭಿವೃದ್ಧಿ ಮಾಡುವುದರ ಬದಲಿಗೆ ಈ ರೀತಿ ಬಡವರ ಹೆಸರಿನಲ್ಲಿ ಹಣ ದೋಚುವುದು ನಿಮಗೆ ಎಷ್ಟು ಸರಿ? ಬಡವರ ಅನ್ನಕ್ಕೆ ಕೈ ಹಾಕ್ತಕ್ಕಂಥ ನೀವು ಈ ರಾಜ್ಯವನ್ನು ನಡೆಸಲಿಕ್ಕೆ ಯೋಗ್ಯರಿದ್ದೀರಾ? ಈ ಪ್ರಶ್ನೆಯನ್ನ ಅನಿವಾರ್ಯವಾಗಿ ನಾನಿವತ್ತು ಕೇಳಬೇಕಾಗ್ತದೆ. ಇದು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿರ್ತಕ್ಕಂಥದ್ದು. ಇದು ಅಪಾದನೆ ಅಲ್ಲ, ಅಥವಾ ಯಾರೋ ಹೇಳಿದ್ರು ಅನ್ನೋ ಕಾರಣಕ್ಕೆ ನಾವು ಆರೋಪ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ಇದು ಖಾತೆಗಳ ಮೂಲಕ ನೇರ ನೇರವಾಗಿ ಸಿಕ್ಕಿರ್ತಕ್ಕಂಥದ್ದು. ಈ ರೀತಿ ಖಜಾನೆಯ ಹಣವನ್ನ ಈ ರೀತಿ ನೀವು ದುರ್ಬಳಕೆ ಮಾಡಿದ್ದೇ ಆದ್ರೆ ನೀವು ಒಂದು ನಿಮಿಷವೂ ಕೂಡ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿಕ್ಕೆ ಯೋಗ್ಯರಲ್ಲ ಅಂತಕ್ಕಂಥ ಮಾತನ್ನ ನಾನು ಹೇಳಬೇಕಾಗತ್ತೆ. ಅಂದ್ರೆ ಎರಡನೇ ಸಾರಿ ನಾನು ಕೇಳಬೇಕಾಗಿಲ್ಲ, ನೀವು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಅಂತ ಕೇಳಬೇಕಾಗಿಲ್ಲ. ನೀವು ಯೋಗ್ಯರಲ್ಲ ಅಂದಮೇಲೆ ಏನ್ ಮಾಡಬೇಕು ತೀರ್ಮಾನ ನೀವು ತಗೊಳ್ಳಿ. ಈಗ ಈ ಏನು ಅಪಾದನೆ ಬಂದಿದೆ, ಇದು ನಡೀತಕ್ಕಂಥದ್ದು ಬೇರೆ, ಇನ್ವೆಸ್ಟಿಗೇಷನ್ ನಡೀಲಿ. ಆದ್ರೆ ನಿಮ್ಮ ಗೌರವ ಉಳಿಬೇಕಂತಂದ್ರೆ ನೀವೇನ್ ಮಾಡಬೇಕು, ತೀರ್ಮಾನ ತಗೊಳ್ಬೇಕು ನೀವು ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.